ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ಸಿರಿ ಸಂಪದ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹ ನೀಡಿ. ಭಾವನಾತ್ಮಕ ಕತೆ ಮಗನಿಂದ ತಂದೆಗೆ ಕಪಾಳ ಮೋಕ್ಷ, ಮಗನಿಗೆ ತಕ್ಕ ಪಾಠ ಕಲಿಸಿದ ತಂದೆ. ನಾನು ನಿಮಗೆ ಒಂದು ಭಾವನಾತ್ಮಕ ಪಾಠ ಕಲಿಸುವ ಕನ್ನಡ ಕಥೆಯನ್ನು ತಿಳಿಸುತ್ತೇನೆ. ಇದು ಕೇವಲ ಕಾಲ್ಪನಿಕ ಕಥೆಯಾಗಿದೆ. ಕಥೆಯ ಶೀರ್ಷಿಕೆ ಕಪಾಳ ಮೋಕ್ಷ. ಹಳ್ಳಿಯ ತುದಿಯಲ್ಲಿ ಇರುವ ರಂಗಪ್ಪನ ಮನೆಯಲ್ಲಿ ಇಂದು ದೊಡ್ಡ ಗಲಾಟೆ. ರಂಗಪ್ಪ 65 ವರ್ಷದ ಸರಳ ರೈತ. ಜೀವನವಿಡೀ ಹೊಲದಲ್ಲಿ ದುಡಿದು ತನ್ನ ಏಕೈಕ ಮಗ ರಮೇಶ್ನನ್ನು ಓದಿಸಲು, ಬರೆಯಲು ಹಾಗೂ ದೊಡ್ಡವನನ್ನಾಗಲು ಎಲ್ಲ ತ್ಯಾಗ ಮಾಡಿದ. ರಮೇಶ್ ನಗರದಲ್ಲಿ ಕೆಲಸ ಹಿಡಿದು ಸ್ವಲ್ಪ ಹಣ ಗಳಿಸಿದ ಮೇಲೆ ತಂದೆಯನ್ನು ಹಳ್ಳಿಯಲ್ಲಿ ಬಿಟ್ಟು ತಾನೇ ನಗರದಲ್ಲಿ ಬಾಡಿಗೆ ಮನೆ ತೆಗೆದುಕೊಂಡ. ತಂದೆ ಏಕಾಂತದಲ್ಲಿ ಬದುಕುತ್ತಿದ್ದರೂ ಮಗನ ಮೆಚ್ಚುಗೆಯ ಮಾತಿನ ನಿರೀಕ್ಷೆಯಲ್ಲಿದ್ದ. ಒಂದು ದಿನ ಹಬ್ಬಕ್ಕೆ ರಮೇಶ್ ಹಳ್ಳಿಗೆ ಬಂದ. ರಂಗಪ್ಪ ಸಂತೋಷದಿಂದ ಸ್ವಾಗತಿಸಿದ. ಆದರೆ ಊಟದ ಬಳಿಕ ರಂಗಪ್ಪ ಒಂದು ವಿಷಯ ಕೇಳಿದ. ಮಗ, ನಾನು ವೃದ್ಧನಾಗುತ್ತಿದ್ದೇನೆ. ಈ ಹೊಲದ ಹಕ್ಕುಗಳನ್ನು ನಿನ್ನ ಹೆಸರಿನಲ್ಲಿ ಮಾಡೋಣ ಅನ್ಕೊಂಡಿದ್ದೀನಿ. ಆದರೆ ಒಂದು ಷರತ್ತು ಇದೆ. ನೀನು ನನ್ನ ಜೊತೆ ಹಳ್ಳಿಯಲ್ಲಿ ನೆಲೆಸಬೇಕು. ರಮೇಶ್ ಕೋಪದಿಂದ, ನನಗೆ ಹಳ್ಳಿ ಜೀವನ ಬೇಡ. ನಾನು ನಗರದಲ್ಲಿ ಬಂಗಲೆ ಕಟ್ಟಬೇಕು. ಈ ಹೊಲ ನನಗೆ ಬೇಕಾದರೆ ನೀವು ಬರೋಬ್ಬರಿ ಬರಹ ಕೊಡಬೇಕು. ಬೇರೆ ಷರತ್ತು ಬೇಡ. ರಂಗಪ್ಪಗೆ ಕಣ್ಣೀರಾಯಿತು. ಮಾತು ತಲೆ ಮೇಲೆ ಏರಿ ಇಬ್ಬರ ನಡುವೆ ವಾದ ವಿವಾದ. ರಮೇಶ್ ಕೋಪದಲ್ಲಿ ತಂದೆಗೆ ಅವಮಾನಕಾರಿ ಮಾತುಗಳನ್ನಾಡಿ, ನಿಮ್ಮ ಹಾಳಾದ ಬಾಳಿಗೆ ನಾನು ಹೊಣೆಗಾರನಲ್ಲ ಎಂದು ಕೈ ಎತ್ತಿ ಹೊಡೆದ. ಅದು ರಂಗಪ್ಪಗೆ ಕಪಾಳ ಮೋಕ್ಷದಂತಾಗಿತ್ತು. ಜೀವನವಿಡೀ ಬೆಳೆಸಿದ ಮಗನ ಕೈಯಿಂದಲೇ ನೋವು. ತಂದೆಯ ಪಾಠ. ರಂಗಪ್ಪ ಏನೂ ಹೇಳದೆ ಮೌನವಾಗಿ ಅಂಗಳದ ಹಿಂಭಾಗದಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಸಂಗ್ರಹಿಸಿದ್ದ ಬಂಗಾರದ ಉಂಗುರ, ಬೆಳ್ಳಿಯ ಪಾತ್ರೆ ಮತ್ತು ಬ್ಯಾಂಕ್ ಪಾಸ್ಬುಕ್ಗಳನ್ನು ತೆಗೆದುಕೊಂಡು ರಮೇಶ್ ಎದುರು ಇಟ್ಟ.
ಇವು ನಿನ್ನ ತಾಯಿಯ ಸ್ಮರಣೆಯಲ್ಲಿದ್ದವು. ನಿನಗೆ ಇವತ್ತೇ ಕೊಡ್ತೀನಿ. ಆದರೆ ನೆನಪಿರ್ಲಿ, ಹಣ, ಆಸ್ತಿ, ಬಂಗಾರ ಇವೆಲ್ಲವನ್ನು ಮತ್ತೆ ಪಡೆಯಬಹುದು. ಆದರೆ ಒಮ್ಮೆ ಒಡೆದ ಹೃದಯವನ್ನು ಮತ್ತೆ ಜೋಡಿಸಲು ಸಾಧ್ಯವಿಲ್ಲ. ನೀನು ನನಗೆ ಕಪಾಳ ಮೋಕ್ಷ ಮಾಡಿದೆ, ಆದರೆ ನಾನು ನಿನಗೆ ಪಾಠ ಕೊಡ್ತೀನಿ. ಮನುಷ್ಯನ ದೊಡ್ಡ ಆಸ್ತಿ ಸಂಬಂಧ ಎಂದು. ರಂಗಪ್ಪ ಆಸ್ತಿಯ ಎಲ್ಲ ಹಕ್ಕುಗಳನ್ನು ಹತ್ತಿರದ ಅನಾಥಾಶ್ರಮಕ್ಕೆ ಬರೆದುಕೊಟ್ಟ. ರಮೇಶ್ನ ಕಣ್ಣಿಗೆ ಅಷ್ಟರಲ್ಲೇ ತಣ್ಣನೆಯ ನೀರಿನಂತೆ ಹೊಳೆದ ಸತ್ಯ. ಅವನು ತಂದೆಯ ಕಾಲಿಗೆ ಬಿದ್ದು ಅತ್ತ. ಅಪ್ಪ, ಕ್ಷಮಿಸು, ನಾನು ತಪ್ಪು ಮಾಡಿದೆ. ರಂಗಪ್ಪ ತಲೆಯ ಮೇಲೆ ಕೈಯಿಟ್ಟು ನುಡಿದ, ಮಗ, ಕ್ಷಮೆ ಇದೆ, ಆದರೆ ನಂಬಿಕೆ ಹಾಳಾಗಬಾರದು. ಅದನ್ನು ಮರಳಿ ಕಟ್ಟಲು ನಿನ್ನ ಜೀವನವನ್ನೇ ಬಳಸಬೇಕು. ಪಾಠ: ತಂದೆ ತಾಯಿ ನೀಡುವ ಪ್ರೀತಿ ಮತ್ತು ತ್ಯಾಗಕ್ಕೆ ಹಣದ ಮೌಲ್ಯ ಹಾಕಲು ಸಾಧ್ಯವಿಲ್ಲ. ಆಸ್ತಿ ಹಂಚಿಕೊಳ್ಳುವ ಮೊದಲು ಹೃದಯದ ಬಾಂಧವ್ಯ ಉಳಿಸಿಕೊಳ್ಳುವುದು ಮುಖ್ಯ. ಸ್ನೇಹಿತರೆ, ತಂದೆಯು ಮಗನಿಗೆ ಕಲಿಸಿದ ಪಾಠ ಸರಿಯಾಗಿದೆಯೇ ಎಂಬುದನ್ನು ಕಮೆಂಟ್ ಮಾಡಿ. ಹಾಗೂ ನಿಮಗೆ ಈ ಕತೆ ಹೇಗೆ ಅನಿಸಿತು ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದ.